ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. UUCMSನಲ್ಲಿ ನಾವು ಹೇಗೆ ಕನ್ವೊಕೇಶನ್ಗೆ ಅರ್ಜಿಯನ್ನು ಸಲ್ಲಿಸೋದು, 2023-24ರ ಕರ್ನಾಟಕ ವಿಶ್ವವಿದ್ಯಾಲಯದ ಈ 74ನೇ ಘಟಿಕೋತ್ಸವದ ಸಂದರ್ಭದಲ್ಲಿ KUDಯ ವೆಬ್ಸೈಟ್ನಲ್ಲಿ ಕೂಡ ಅವಕಾಶವನ್ನು ಕೊಡಲಾಗಿದೆ. ಆದರೆ ಯಾರೆಲ್ಲ UUCMSನಲ್ಲಿ ಪ್ರವೇಶವನ್ನು ಪಡೆದು ತಮ್ಮ ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ದಾರೆ, ಅಂತಹ ವಿದ್ಯಾರ್ಥಿಗಳು Unified University College Management System ಅಥವಾ UUCMS ಮೂಲಕವೇ ಕನ್ವೊಕೇಶನ್ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಕನ್ವೊಕೇಶನ್ ಅನ್ನ UUCMSನಲ್ಲಿ ಹೇಗೆ ಅಪ್ಲೈ ಮಾಡೋದು, ಹೇಗೆ ಪೇಮೆಂಟ್ ಅನ್ನು ಮಾಡೋದು, ಏನೇನು ವಿವರಗಳನ್ನು ಭರ್ತಿ ಮಾಡಬೇಕಾಗುತ್ತೆ, ಯಾವ ಯಾವ ಹಂತಗಳನ್ನು ನಾವಿಲ್ಲಿ ಫಾಲೋ ಮಾಡಬೇಕಾಗುತ್ತೆ ಅನ್ನುವಂಥ ಎಲ್ಲ ವಿವರಗಳನ್ನು ತಿಳಿಸ್ಕೊಡುವ ಪ್ರಯತ್ನವನ್ನು ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕನ್ವೊಕೇಶನ್ ಅನ್ನೋದು ಅತ್ಯಂತ ಮಹತ್ವವಾಗಿರುವಂತಹ ಒಂದು ದಾಖಲೆ. ಹಾಗಾಗಿ ನಾನು ನೇರವಾಗಿ ಗೂಗಲ್ನಲ್ಲಿ UUCMS ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಾನು ಗೂಗಲ್ನಲ್ಲಿ UUCMS ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಾನು ಗೂಗಲ್ನಲ್ಲಿ UUCMS ಅಂತ ಸರ್ಚ್ ಮಾಡ್ತಾ ಇದ್ದೀನಿ. Unified University College Management System ಅನ್ನುವಂತಹ ಈ ಒಂದು ವೆಬ್ಸೈಟ್ ಮೊದಲ ಒಂದು ಇಂಟರ್ಫೇಸ್ ಏನು ಕಾಣಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ. ಸೊ ಈ ರೀತಿಯಾಗಿ UUCMSನ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ನಮ್ಮ ಯೂಸರ್ ಐಡಿಯನ್ನು ಮತ್ತು ಪಾಸ್ವರ್ಡನ್ನು ನಮೂದಿಸ್ಕೊಂಡು ನಂತರದಲ್ಲಿ ನಾವು ಲಾಗಿನ್ ಆಗಬೇಕಾಗುತ್ತೆ. ಯೂಸರ್ ನೇಮನ್ನು ಮತ್ತು ಪಾಸ್ವರ್ಡನ್ನು ನಾನಿಲ್ಲಿ ಎಂಟರ್ ಮಾಡಿ ನಂತರ ಕ್ಯಾಪ್ಚಾವನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿ ನೆಕ್ಸ್ಟ್ ನಾನು ಕನ್ವೊಕೇಶನ್ಗೆ ಹೇಗೆ ಅಪ್ಲೈ ಮಾಡೋದು ಅನ್ನುವಂಥ ವಿವರಗಳನ್ನು ಕೂಡ ನೋಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿದ್ದೀನಿ. ಗಮನಿಸ್ತಾ ಇದ್ರೆ ನಾನೀಗ ಕ್ಯಾಪ್ಚಾವನ್ನು ಕೂಡ ಎಂಟರ್ ಮಾಡ್ತಾ ಇದ್ದೀನಿ. 54139 ಅನ್ನುವಂಥ ಕ್ಯಾಪ್ಚಾ ಕೂಡ ಇಲ್ಲಿ ಶೋ ಆಗಿತ್ತು. ಸೊ ಆ ಕ್ಯಾಪ್ಚಾವನ್ನು ಕೂಡ ನಾನು ನಮೂದಿಸ್ಕೊಂಡು ಲಾಗಿನ್ ಆಗೋದಕ್ಕೆ ಮುಂದಾಗ್ತಾ ಇದ್ದೀನಿ. ಲಾಗಿನ್ ಆಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿದ ನಂತರ ಲಾಗಿನ್ ಆಗಿ ನೀವು ಈ ಒಂದು ಕನ್ವೊಕೇಶನ್ ಅಪ್ಲಿಕೇಶನ್ ಹಾಕಬಹುದು. ಎಸ್, ಗಮನಿಸ್ತಾ ಇದ್ರೆ ಅಪ್ಲಿಕೇಶನ್ ಓಪನ್ ಆಗಿದೆ ನಮ್ಮದು. ಈ ಪೈಕಿ ಇಲ್ಲಿ ನಾಲ್ಕು ಬೇರೆ ಬೇರೆದಂಥ ಒಂದಿಷ್ಟು ಆಯ್ಕೆಗಳಿದೆ. ವ್ಯೂ ಮೈ ಅಡ್ಮಿಷನ್ ಡೀಟೇಲ್ಸ್ ಇರಬಹುದು, upload my photo and signature ಇರಬಹುದು, ಅಪ್ಲೋಡ್ ಡಾಕ್ಯುಮೆಂಟ್ಸ್ ಇರಬಹುದು, ಇತ್ಯಾದಿ ವಿವರಗಳೇನು ಕಾಣಿಸ್ತಾ ಇದೆ. ಆ ಪೈಕಿ ಇಲ್ಲಿ ಮೇಲ್ಗಡೆ ನಮ್ಮ ಬಲಭಾಗದ ಮೇಲ್ಗಡೆ ಮೂಲೆಯಲ್ಲಿ ಮೂರು ಸಣ್ಣ ಅಡ್ಡಗೆರೆಗಳು ಕಾಣಿಸ್ತಾ ಇತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಎಕ್ಸಾಮ್ ನೋಟಿಫಿಕೇಶನ್ಸ್ ಅಥವಾ ಎಕ್ಸಾಮ್ ಅನ್ನುವಂಥ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಎಡಭಾಗಕ್ಕೆ. ಎಕ್ಸಾಮ್ ಸೆಕ್ಷನ್ ಅಲ್ಲಿ ಕೆಳಗಡೆ ಕನ್ವೊಕೇಶನ್ ಅಂತ ಕಾಣಿಸ್ತಾ ಇದೆ, ಗಮನಿಸ್ತಾ ಇದ್ರಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಾಮ್ ಸೆಕ್ಷನ್ನಲ್ಲಿ ಕನ್ವೊಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ view notification and pay convocation fees ಅನ್ನುವಂತಹ ಎರಡು ಆಯ್ಕೆಗಳಲ್ಲಿ ಗೋಚರಿಸ್ತಾ ಇದೆ. ಗಮನಿಸ್ತಾ ಇದ್ರಿ, ಯಾರೆಲ್ಲ 2021ರ ನಂತರ ಪ್ರವೇಶ ಪಡೆದಿದ್ದೀರಿ, ಡಿಗ್ರಿ ಇರಬಹುದು, ಮಾಸ್ಟರ್ ಡಿಗ್ರಿ ಇರಬಹುದು ಅಥವಾ B.Ed ಇರಬಹುದು, ಅಂತಹ ವಿದ್ಯಾರ್ಥಿಗಳಿಗೆ ಕನ್ವೊಕೇಶನ್ ಅನ್ನು ಕಂಪಲ್ಸರಿ ಮಾಡಿರುವಂಥದ್ದು, UUCMSನಲ್ಲಿ ಅಪ್ಲಿಕೇಶನ್ ಹಾಕೋದನ್ನು ಕಂಪಲ್ಸರಿ ಮಾಡಿರುವಂಥದ್ದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನಾನು ಕರ್ನಾಟಕ ಯೂನಿವರ್ಸಿಟಿಯ ಅಪ್ಲಿಕೇಶನ್ ಅನ್ನು ಓಪನ್ ಮಾಡಿದ್ದೀನಿ, ಗಮನಿಸ್ತಾ ಇದ್ರಿ. ಜೊತೆಗೆ ನಿಮ್ಮ ಎಲ್ಲ ವಿವರಗಳನ್ನು ಸರಿಯಾಗಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಿರಬಹುದು, ನಿಮ್ಮ ಸರ್ನೇಮ್ ಇರಬಹುದು, ಅಥವಾ ನಿಮ್ಮ ಕ್ಯಾಟಗರಿ ಇರಬಹುದು, ಅಥವಾ ನಿಮ್ಮ ವಿಳಾಸ ಇರಬಹುದು, ತಂದೆಯ ಹೆಸರು ಇರಬಹುದು, ನಿಮ್ಮ ಕೋರ್ಸ್ ಇರಬಹುದು, ನಿಮ್ಮ mobile number, email ID, Aadhaar number ಇತ್ಯಾದಿ ಎಲ್ಲವನ್ನು ಕೂಡ ಕನ್ಫರ್ಮ್ ಮಾಡ್ಕೊಳ್ಳಿ. ಆ ಎಲ್ಲ ವಿವರಗಳನ್ನು ಕನ್ಫರ್ಮ್ ಮಾಡಿಕೊಂಡ ನಂತರವಷ್ಟೇ ನೀವು ಇಲ್ಲಿ ಅಮೌಂಟನ್ನು ಪೇ ಮಾಡಬೇಕಾಗತ್ತೆ. 1300 ರೂಪಾಯಿಯನ್ನು ಇಲ್ಲಿ ಶುಲ್ಕವನ್ನು ನಿಗದಿಪಡಿಸಿರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಒಟ್ಟು 1300 ರೂಪಾಯಿ ಶುಲ್ಕ ಇಲ್ಲಿ ಕನ್ವೊಕೇಶನ್ಗಿದೆ KUD ವ್ಯಾಪ್ತಿನಲ್ಲಿ. So are you sure want to pay convocation fees ಅಂತ ಕೇಳ್ತದೆ. ಎಸ್ ಅಂತ ಕೊಡ್ತಾ ಇದ್ದೀನಿ. ಎಸ್ ಅಂತ ಕೊಟ್ಟ ನಂತರ ಇಲ್ಲಿ ಬೇರೆ ಬೇರೆ ಅಂತ ಪೇಮೆಂಟ್ ಆಪ್ಷನ್ಗಳು ಕೂಡ ಗೋಚರಿಸುತ್ತೆ. ಎಸ್, ಗಮನಿಸಿದ್ರೆ ನಾನು ಅಗೇನ್ ಪೇ ಅಂತ ಕೊಡ್ತಾ ಇದ್ದೀನಿ. ಪೇ ಅಂತ ಕೊಟ್ಟ ಮೇಲೆ ಭಾಳ ಸಿಂಪಲ್ ಇದೆ. Convocation ಅಪ್ಲಿಕೇಶನ್ UUCMS ತುಂಬ ಸಿಂಪಲ್ ಇದೆ. ನೀವು ನೇರವಾಗಿ ಓಪನ್ ಮಾಡೋದು, ಫೀಸನ್ನು ಪೇ ಮಾಡಿದ್ರೆ ಮುಗೀತು, ಮತ್ತು ಅದನ್ನು ಕೊಡಬೇಕಂತನೂ ಏನಿಲ್ಲ. ನೆಕ್ಸ್ಟ್ ನಾನು UPIಯನ್ನು ಚೂಸ್ ಮಾಡ್ಕೊಳ್ತಾ ಇದ್ದೀನಿ. UPI ಮೋಡ್ನ ಮೂಲಕ ನಾನು ಚೂಸ್ ಮಾಡಿಕೊಂಡು ಇಲ್ಲಿ UPI IDಯನ್ನು ನಾನು ನಮೂದಿಸ್ತಾ ಇದ್ದೀನಿ. ಮೊಬೈಲ್ ನಂಬರ್ ಜೊತೆಗೆ @YBL ಅಥವಾ @IBL ಅಂತ ಇರುತ್ತಲ್ಲ, ಅದು ನಿಮ್ಮ UPI ID ಆಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಮೊಬೈಲ್ ನಂಬರನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನ UPI ID ಸಂಪೂರ್ಣವಾಗಿ ಮೆನ್ಷನ್ ಆದ ನಂತರ ಇದು ನಮಗೆ ಫೋನ್ಪೇನಲ್ಲಿ ಪೇಮೆಂಟ್ ರಿಕ್ವೆಸ್ಟ್ ಬರುತ್ತೆ. ಸೊ ನೀವು ಇಲ್ಲಿ UPI IDನ ಹಾಕಿ ಪೇ ನೋ ಅಂತ ಕೊಡಿ. ನೆಕ್ಸ್ಟ್ ಇದಾದ ಮೇಲೆ ನಿಮಗೆ ಪೇಮೆಂಟ್ ರಿಕ್ವೆಸ್ಟ್ ಬರುತ್ತೆ. ಆ ಪೇಮೆಂಟ್ ರಿಕ್ವೆಸ್ಟನ್ನು ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ ನಿಮ್ಮ ಪೇಮೆಂಟ್ ಸಕ್ಸಸ್ ಆಗುತ್ತೆ. ಕೆಲವೊಂದ್ಸಲ ನೀವು ರಾಂಗ್ UPI IDಯನ್ನು ಹಾಕಿದ್ರಿ ಅಂತಂದರೆ ಅಲ್ಲಿ ನಿಮ್ಮ ಪೇಮೆಂಟ್ ಸಕ್ಸಸ್ ಆಗೋದಿಲ್ಲ. ಕೆಲವೊಂದ್ಸಲ ಡೆಬಿಟ್ ಆದರೂ ಕೂಡ ನಿಮಗೆ ಅದು ಟ್ರಾನ್ಸಾಕ್ಷನ್ ಡೀಟೇಲ್ಸಲ್ಲೂ ತೋರಿಸಂಗಿಲ್ಲ. ಹಾಗಾಗಿ ನೀವು ಸರಿಯಾದ ಒಂದು IDಯನ್ನು, UPI IDಯನ್ನು ಇಲ್ಲಿ ಎಂಟರ್ ಮಾಡಿ ನಂತರ ಪೇ ನೋ ಅಂತ ಕೊಟ್ಟ ನಂತರ ನಿಮಗೆ ಪೇಮೆಂಟ್ ರಿಕ್ವೆಸ್ಟ್ ಬಂದ ಮೇಲೆ ನೀವು ಪೇಮೆಂಟನ್ನು ಮಾಡಿದ್ರೆ ಆಯಿತು. ತುಂಬ ಸಿಂಪಲ್ ಆಗಿರುವಂಥದ್ದು. ನೇರವಾಗಿ ನಿಮ್ಮ UUCMS ಅಕೌಂಟಿಗೆ ಲಾಗಿನ್ ಆಗಿ ಎಕ್ಸಾಮ್ ಸೆಕ್ಷನಲ್ಲಿ ಹೋಗಿ ಕನ್ವೊಕೇಶನ್ ಅಂತ ಇರುತ್ತೆ, ಕನ್ವೊಕೇಶನ್ ಮೇಲೆ ಕ್ಲಿಕ್ ಮಾಡಿ. ಅದಾದ ಮೇಲೆ ನಿಮ್ಮ ಒಂದು ಎಲ್ಲ ಡೀಟೇಲ್ಸ್ಗಳು ಕೂಡ ಅಲ್ಲಿ ಬಿತ್ತರಿಸ್ತವೆ. ಅದಾದಮೇಲೆ ಪೇಮೆಂಟ್ ಗೇಟ್ವೇ ಇರುತ್ತೆ. ಪೇಮೆಂಟ್ ಗೇಟ್ವೇ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇಮೆಂಟ್ ಗೇಟ್ವೇ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ UPIಯನ್ನು ಚೂಸ್ ಮಾಡ್ಕೊಳ್ಳಿ, ಅಥವಾ ನೀವು ಕಾರ್ಡ್ ಅಥವಾ ಬೇರೆ ಬೇರೆ ಆದಂಥ ಮೋಡ್ಗಳ ಮೂಲಕ ಕೂಡ ಮಾಡಬಹುದು. ಬಟ್ UPI ಮಾಡೋದ್ರಿಂದ ನಿಮಗೆ ಯಾವುದೇ ಚಾರ್ಜಸ್ ಕೂಡ ಇರೋದಿಲ್ಲ. UPI ಅಂತ ಕ್ಲಿಕ್ ಮಾಡ್ಕೊಳ್ಳಿ. UPI ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರದಲ್ಲಿ ನಿಮಗೆ ಪೇಮೆಂಟ್ ರಿಕ್ವೆಸ್ಟ್ಗೆ ಸಂಬಂಧಪಟ್ಟಂಥ UPI IDಯನ್ನು ನಮೂದಿಸ್ಕೊಳ್ಳಿ. ಪೇಮೆಂಟ್ ರಿಕ್ವೆಸ್ಟ್ ನಿಮ್ಮ ಮೊಬೈಲಿಗೆ ಸೆಂಡ್ ಆಗುತ್ತೆ. ಅದಾದ ಮೇಲೆ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ನೋಟಿಫಿಕೇಶನ್ ಬಾರ್ನಲ್ಲಿ ಕೂಡ ಅದು ತೋರಿಸುತ್ತೆ. ಆ್ಯಂಡ್ ನೀವು ನಿಮ್ಮ ಫೋನ್ಪೇನಲ್ಲಿ ಕೂಡ ಅದನ್ನು ಚೆಕ್ ಮಾಡಿಕೊಂಡ್ರೆ ಪೇಮೆಂಟ್ ರಿಕ್ವೆಸ್ಟ್ ಬರುತ್ತೆ. ಪೇ now ಅಂತ ಇರುತ್ತೆ, ಪೇ ಮಾಡಿ. ಈಗ ಹೆಂಗೆ ನಾವು ಬೇರೆ ಬೇರೆ ಕಡೆ ಪೇಮೆಂಟ್ ಮಾಡ್ತೀವಿ ಅದೇ ಥರ ಪೇ now ಅಂತ ಕೊಡಿ. ಪೇ ಮಾಡಿದ ನಂತರ ನಿಮ್ಮ ಅಪ್ಲಿಕೇಶನ್ ಪ್ರೊಸೆಸ್ ಅಲ್ಲಿಗೆ ಕಂಪ್ಲೀಟ್ ಆಗುವಂಥದ್ದು. ಎಸ್, ಗಮನಿಸಿದ್ರೆ ನಾನು ಈಗಾಗಲೇ ಪೇಮೆಂಟ್ ರಿಕ್ವೆಸ್ಟನ್ನು ಕಳಿಸಿರುವಂಥದ್ದು. ಪೇಮೆಂಟ್ ರಿಕ್ವೆಸ್ಟನ್ನು ಅಕ್ಸೆಪ್ಟ್ ಮಾಡಿಕೊಂಡ ನಂತರ ಈ ಪೇಮೆಂಟ್ ಕಂಪ್ಲೀಟ್ ಆಗುವಂಥದ್ದು. ಗಮನಿಸಿದ್ರೆ ನಾನು ಪೇ now ಮಾಡಿದ್ದೀನಿ. Convocation ಅಪ್ಲಿಕೇಶನ್ನ ಫೀಸನ್ನು ಸಕ್ಸಸ್ಫುಲಿ ಆಗಿ ಪೇಮೆಂಟ್ ಮಾಡಲಾಗಿದೆ. ಇಲ್ಲಿ ಕೆಳಗಡೆ ಗಮನಿಸಿದ್ರೆ UPI through ಮಾಡಿದ್ದೀವಿ, ಹಾಗೆ ಟ್ರಾನ್ಸಾಕ್ಷನ್ ನಂಬರ್ ಕೂಡ ಇದೆ, ಪೇಮೆಂಟ್ ಸಕ್ಸಸ್ ಆಗಿದೆಯೋ ಇಲ್ವೋ ಅನ್ನುವಂಥ ಸ್ಟೇಟಸ್ ಕೂಡ ಇದೆ. ಸಕ್ಸಸ್ ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸೊ ಈ ರೀತಿಯಾಗಿ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿಯೇ ಸರಳವಾಗಿ ಕನ್ವೊಕೇಶನ್ಗೆ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಇದು ಗೊತ್ತಾಗ್ತಾ ಇಲ್ಲ, ನೀವೇ Convocation ಅಪ್ಲಿಕೇಶನ್ ಹಾಕ್ಕೊಡಿ ಅಂತಂದರೆ ಖಂಡಿತವಾಗಿಯೂ ನಾವು ನಿಮಗೆ ಅಪ್ಲಿಕೇಶನ್ ಹಾಕ್ಕೊಡ್ತೀವಿ. ನಮ್ಮ ಡಿಸ್ಕ್ರಿಪ್ಷನಲ್ಲಿ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ನಂಬರ್ ಕೂಡ ಸಿಗುತ್ತೆ. ವಾಟ್ಸಪ್ನ ಮೂಲಕ ನೀವು ಸಂಪರ್ಕಿಸಬಹುದು. ಜೊತೆಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ಸಂಖ್ಯೆಯ ಮೂಲಕ ನೀವು ಸಂಪರ್ಕಿಸಿದ್ರಿ ಅಂತಂದರೆ ಖಂಡಿತವಾಗಿಯೂ ನಾವು ನಿಮಗೆ Convocation ಆಗಿರಬಹುದು, ಬೇರೆ ಬೇರೆ ಆದಂಥ ಅಪ್ಲಿಕೇಶನ್ಸ್ ಇರಬಹುದು, TET ಇರಬಹುದು, ಇತ್ಯಾದಿ ಎಲ್ಲ ರೀತಿಯ ಅಪ್ಲಿಕೇಶನ್ಗಳನ್ನು ಕೂಡ ನಿಮಗೆ ಅತ್ಯಂತ ಕಡಿಮೆ ಸೇವಾ ಶುಲ್ಕದಲ್ಲಿ ಹಾಕ್ಕೊಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಳ್ತಾ, ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಉಪಯೋಗಕಾರಿ ಆಗಿತ್ತು ಅಂದರೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Thank you so much. Have a good time. Bye.